Hi friends, welcome to my channel. ಸಾಯಂಕಾಲ ಆತಂದ್ರೆ ಈ ಮಳೆಗಾಲ ಟೈಮ್ನಾಗ ಏನಾರ ತಿನ್ಬೇಕು ಅನ್ನಿಸ್ತೈತ್ರಿ. ಪದೇ ಪದೇ ಗ್ಯಾಸ್ ಹಚ್ಚಿ ಏನಾರ ಮಾಡ್ಕೊಂತ ಕುಂದ್ರಾಕ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಕೈತ್ರಿ. ಅದ್ರ ಸಲುವಾಗಿ ಒಮ್ಮೆ ಈ ಅವಲಕ್ಕಿ ಚೂಡ ಮಾಡಿ ಇಟ್ಬಿಟ್ನಿ ಅಂದ್ರೆ ಒಂದು 15 ದಿವಸ ಚಿಂತೆ ಇರಂಗಿಲ್ಲ ನೋಡಿರಿ. ಸಾಯಂಕಾಲ ಆರಾಮಾಗಿ ತಿನ್ಬೋದು. ಅದನ್ನ ಇವತ್ತು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡತ್ತೇನೆ ರೀ, ನೋಡೋಣ ಬರ್ರಿ ಹೆಂಗಂತ. ಮೊದಲಿಗೆ ಅವಲಕ್ಕಿನ ಸ್ವಲ್ಪ ಬಿಸಿಲಿಗೆ ಹಾಕಿ ತೆಗೆದಿಟ್ಕೋಬೇಕ್ರಿ. ಇಲ್ಲಿ ಒಂದು 4 ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊಳತ್ತೀನಿ ರೀ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಿದಕ್ಕೆ. ಆಮೇಲೆ ಒಂದು 2 ಹಿಡಿಯಷ್ಟು ಶೇಂಗಾ ಕಾಳು ಹಾಕ್ಕೊಳತ್ತೀನಿ ರೀ. ಶೇಂಗಾನ ಚೆಂದಾಗ ಫ್ರೈ ಮಾಡ್ಕೋಬೇಕ್ರಿ. ಇವನ್ನ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಂಡು ಒಂದು ಅರ್ಧ ಕಪ್ ಅಷ್ಟು ಪುಟಾಣಿ ತೊಗೊಂಡೇನಿ ರೀ. ಒಂದು ಅರ್ಧ ಬಟ್ಲ ಅಷ್ಟು ಒಣ ಕೊಬ್ಬರಿ ತೊಗೊಂಡೇನಿ ರೀ. ಇದನ್ನು ಚಲೋ ಹೊತ್ತಿಗೆ ಫ್ರೈ ಮಾಡ್ಕೋಬೇಕ್ರಿ. ಕೊಬ್ಬರಿ ಎಲ್ಲ ಒಂದು ಬ್ರೌನ್ ಕಲರ್ ಆಗ್ಬೇಕ್ರಿ, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡೇನಿ ರೀ. ಒಂದು 4 ಒಣ ಮೆಣಸಿನ್ಕಾಯಿ, ಒಂದು 2 ಗರಿ ಅಷ್ಟು ಕರಿಬೇವು ಹಾಕ್ಕೊಂಡೇನಿ ರೀ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಅರ್ಧ ಚಮಚ ಆಗುವಷ್ಟು ಅರ್ಶಿನ ಪುಡಿ ಹಾಕ್ಕೊಳತ್ತೇನೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಚಲೋ ಹೊತ್ತಿಗೆ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಎಲ್ಲ ಚೆಂದಾಗ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನಾವೇನು ಬಿಸಿಲಿಗೆ ಹಾಕಿ ತೆಗೆದಿಟ್ಕೊಂಡಿರ್ತೇವಲ್ಲ ರೀ ಅವಲಕ್ಕಿನ, ಆ ಅವಲಕ್ಕಿ ಹಾಕ್ಕೋಬೇಕ್ರಿ. ಇದಕ್ಕೆ ಅವಲಕ್ಕಿ ಹಾಕೊಂಡ ತಕ್ಷಣ ಗ್ಯಾಸ್ ಆಫ್ ಮಾಡಿಬಿಡ್ಬೇಕ್ರಿ. ಆಫ್ ಮಾಡಿನ ಇದನ್ನೆಲ್ಲ ಚಲೋ ಹೊತ್ತಿಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಗ್ಯಾಸ್ ಆನ್ ಇಡಬಾರ್ದ್ರಿ, ಯಾಕಂದ್ರೆ ಅವಲಕ್ಕಿ ಮುದ್ದೆ ಮುದ್ದೆ ಆದಂಗೆ ಆಗ್ಬಿಡ್ತಾವೆ. ಗ್ಯಾಸ್ ಆಫ್ ಮಾಡಿನ ಇವನ್ನ ಅವಲಕ್ಕಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕ್ರಿ. ಸಣ್ಣ ಪುಟ್ಟ ಫಂಕ್ಷನಿಗೆಲ್ಲ ಈ ಅವಲಕ್ಕಿ ಹಾಕಿ ಭಾರಿ ಚಲೋ ಆಗ್ತಾವ್ರಿ. ನೋಡಾಕೂ ಅಷ್ಟು ಚಂದನೇ ಇರ್ತಾವೆ, ತಿನ್ನಾಕೂ ಭಾಳ ರುಚಿ ಇರ್ತಾವೆ. ಮ್ಯಾಗ ಒಂದು 4 ಚಮಚ ಆಗುವಷ್ಟು ಸಕ್ಕರೆ ಪುಡಿ ಹಾಕ್ಕೊಳತ್ತೀನಿ ರೀ ನಾನು. ಸಕ್ಕರೆ ಪುಡಿ ಹಾಕ್ಕೊಂಡು ಇನ್ನೊಂದು ಸಲ ಗ್ಯಾಸ್ ಆನ್ ಮಾಡಿ ಮತ್ತೊಂದು ಸಲ ಬಿಸಿ ಮಾಡ್ಕೊಂಬಿಟ್ರೆ ಭಾರಿ ಚಲೋ ಅಂದ್ರೆ ಭಾರಿ ಚಲೋ ಆಕಾವು ನೋಡಿರಿ. ಬಾಯಾಗೂ ಅಷ್ಟು ಕುರು ಕುರು ಅಂತಿರ್ತಾವೆ, ತಿನ್ನಾಕೂ ಟೇಸ್ಟೂ ಇರ್ತಾವೆ. ಈ ರೆಸಿಪಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ಬೋದು ರೀ, ಆದ್ರೆ ಫಸ್ಟ್ ಟೈಮ್ ಮಾಡೋರಿಗೆ ಗೊತ್ತಿರಂಗಿಲ್ಲಲ್ರಿ, ಅದಕ್ಕೆ ಅವ್ರಿಗೆ ತೋರಿಸ್ಕೊಡಕತ್ತೀನಿ ರೀ. ಈ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವೀಡಿಯೋದಾಗ ನಾನು ನಿಮ್ಗೆ ಸಿಗ್ತೇನಂತ. Thank you so much.